ನಾಳೆ ಪದ್ಮನಾಭ ನಗರದಲ್ಲಿ ಆದಷ್ಟು ಹೈಯೆಸ್ಟ್ ಮತದಾನ ಆಗುತ್ತೆ. ಅದರಲ್ಲಿ ನಮ್ಮ ಸೌಮ್ಯ ರೆಡ್ಡಿ ಅವರಿಗೆ ಭಾಳ ಒಳ್ಳೆ ಮೆಜಾರಿಟಿ ಬರುತ್ತೆ. ಈಗ ತಾನೇ ನಮ್ಮ ನಾಯಕರು ಹರಿಪ್ರಸಾದ್ ಸಾಹೇಬ್ರನ್ನು ಈಗ ನಾನು ಜಸ್ಟ್ ನಮ್ಮ ಆಫೀಸ್ ಬಂದು ವಿಸಿಟ್ ಮಾಡಿಬಿಟ್ಟು ಹೋದರು. ಈಗ ಎಲ್ಲ ರೀತಿ ಎಲ್ಲ ರೀತಿಯಲ್ಲೂ ಎಲ್ಲ ವಾರ್ಡಲ್ಲೂ ಸೌಮ್ಯ ರೆಡ್ಡಿಗೂ ಹಾಗೂ ರಾಮಲಿಂಗಾರೆಡ್ಡಿಗೂ ಅವರಿಗೆ ಒಂದು ನಡವಳಿಕೆಯಿಂದ ಅವರು ಭಾಳ ಚೆನ್ನಾಗಿ ಎಲ್ಲರ ಜನಗಳು ಸ್ಪಂದಿಸ್ತಾರೆ ರೀತಿಯಿಂದ ನಾ ಇದಕ್ಕಿಂತ ಉತ್ತಮವಾದ ಅಭ್ಯರ್ಥಿ ಯಾರೂ ಇಲ್ಲ ಅಂತ ಜನಗಳು, ಸೀನಿಯರ್ ಸಿಟಿಸನ್ಸ್ ಆಗಿರ್ಬೋದು, ಸುಮಾರು ಅಪಾರ್ಟ್ಮೆಂಟ್ಸ್ ಆಗಿರ್ಬೋದು. ಯಾಕಂದ್ರೆ ನಮ್ಮ ಮೇಡಮ್ ಫಸ್ಟನ್ನೇ ನಮ್ಮ ಇದರಲ್ಲಿ ಮೆಂಬರ್ ಆಗಿದ್ದರು, ಎಲ್ಲಿ ಸೀನಿಯರ್ ಸಿಟಿಸನ್ ಮೆಂಬರ್ ಆಗಿದ್ದರು, ಪರಿಸರವಾದಿ ಆಗಿದ್ದರು. ಆ ಪರಿಸರವಾದಿಗಳು ಸೇರಿಸ್ಕೊಂಡು ಎಲ್ಲರನ್ನೂ ನಮ್ಮ ಸೌಮ್ಯ ರೆಡ್ಡಿ ಮೇಡಮ್ ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಅವರು ನಾಳೆ ನಡೆಯುವಂಥ ಚುನಾವಣೆಯಲ್ಲಿ ಪದ್ಮನಾಭನಗರದ ಹೈಯೆಸ್ಟ್ ಮತ ಜೊತೆಗೆ ಸೌತಲ್ಲಿ ಅವ್ರು ಗೆದ್ದೇ ಗೆಲ್ತಾರೆ ಅಂತ ನಾವೆಲ್ಲರನ್ನೂ ನಮ್ಮ ಲೀಡರ್ಗಳಾಗಿರ್ಬೋದು ಎಲ್ಲರೂ ಸೇರ್ಕೊಂಡು ಒಟ್ಟಾಗಿ ಕೆಲಸ ಮಾಡ್ತಾಯಿದ್ದೀವಿ. ಆ ಕೆಲಸಕ್ಕೆ ಪ್ರತಿಫಲ ನಾಳೆ ಸಿಕ್ಕೇ ಸಿಗುತ್ತೆ ಅಂತ ನಾವೆಲ್ಲ ಯೋಚನೆ ಮಾಡ್ತಾಯಿದ್ದೀವಿ.
ಇಷ್ಟು ಸಮೀಕ್ಷೆಯಲ್ಲೂ ಇಷ್ಟು ಚುನಾವಣೆಗಳು ನಡೆದು ಈ ಸಮೀಕ್ಷೆಯಲ್ಲಿ ಸೌಮ್ಯ ರೆಡ್ಡಿ ಅವರಿಗೆ ಒಲವಿದೆ. ಸಮೀಕ್ಷೆಯಲ್ಲಿ ಎಲ್ಲ ಕಡೆನೂ ಅವ್ರಿಗೆ ಫಲಿತಾಂಶ ಜಾಸ್ತಿ ಇದೆ. ಏನು ಹೇಳ್ತೀರಿ ಸರ್?
ಸೌಮ್ಯ ರೆಡ್ಡಿಯವರು ಒಂದು, ಯಾಕಂದರೆ last time M L A ಇದ್ದಾಗ ಸಮೇತ ಅವ್ರಿಗೆ ಅವ್ರ ಬಲ್ ಅವ್ರ ಬಗ್ಗೆ ಎಲ್ಲೇ ಒಂದು ಕೆಟ್ಟ ಅಭಿಪ್ರಾಯ ಇಲ್ಲ, ಯಾವುದೂ ಇಲ್ಲ, ಯಾವ ಜನಗಳಿಂದ ಬೆರೆಸ್ಕೊಂಡು ಹೋಗ್ತಾರೆ ರೀತಿಯಿಂದ ಆ ಎಮ್ ಎಲ್ಗೆ ಅಂತ ಒಂದು ನಾಲ್ಕೈದು ಪರ್ಸೆಂಟ್ ವೋಟ್ ಜಾಸ್ತಿ ಆಗಿದೆ ಟೋಟ್ಲಲ್ಲಿ. ಇನ್ನು ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ನಿಂತಿರೋದ್ರಿಂದ ಅವರು ಎಂಟು ಸಲ, ಈಗ ಎಂಟು ಸಲದಲ್ಲಿ ಐದು ಸಲ ಮಿನಿಸ್ಟರ್ ಆಗಿದ್ದಾರೆ ಅವರು. ಅವ್ರಿಗೂ ಅಂತ ಒಂದು ಘನತೆ ಇದೆ. ಆದ್ದರಿಂದ ಅವ್ರಿಗೆ ಒಂದು ಸ್ವಲ್ಪ ಎಲ್ಲ ಜನಗಳ ಥರ ನೋಡೋ ಇರೋದ್ರಿಂದ ಹೈಯೆಸ್ಟ್ ವೋಟ್ ಅವರಿಬ್ಬರಿಂದನೂ ಸ್ವಲ್ಪ ಹೈಯೆಸ್ಟ್ ವೋಟ್ ಬರುತ್ತೆ. ಇನ್ನು ನಮ್ಮ ಪಕ್ಷದ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಸಾಹೇಬರು ನಮ್ಮ ಪಕ್ಷದ ಐದು ಪ್ರಣಾಳಿಕೆ ಏನಿದೆ, ಈಗ ಐದು ಪ್ರಣಾಳಿಕೆ ಜೊತೆಗೆ ಎಲ್ಲನೂ ಮ ಕ್ಲಿಯರ್ ಆಗಿದೆ. ಜೊತೆಗೆ ಮನೆಗೆ ಒಂದು ಲಕ್ಷ ಈಗ ಹೊಸ ಸ್ಕೀಮ್ ಏನಿದೆ ಆ ಸ್ಕೀಮೆಲ್ಲ ನೋಡ್ಬಿಟ್ಟು ಜನಗಳೆಲ್ಲ ಓಟ್ ಹಾಕ್ತಾರೆ ಅಂತ ಭಾವಿಸ್ತಾರೆ. ಆದ್ದರಿಂದ ಪ್ರತಿಯೊಬ್ಬರನ್ನು ನಾಳೆ ನಡೆಯುವಂಥ ಚುನಾವಣೆಯಲ್ಲಿ ಕ್ರಮ ಸಂಖ್ಯೆ ಮೂರು ಸೌಮ್ಯ ರೆಡ್ಡಿ ಅವರಿಗೆ ಮತದಾನ ನೀಡಿ ಹಾಗೂ ನಮ್ಮ ರಾಮಲಿಂಗಾರೆಡ್ಡಿ ಅವರ ಮಗಳಾದ ಸೌಮ್ಯ ರೆಡ್ಡಿಯನ್ನು ಬೆಂಬಲಿಸಿ ನಮ್ಮ ಪಾರ್ಟಿ ದಕ್ಷಿಣ ಲೋಕಸಭೆ ಅಭ್ಯರ್ಥಿಯಾದಂಥ ಸೌಮ್ಯ ರೆಡ್ಡಿ ಅವ್ರನ್ನ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು, ಸಿದ್ದರಾಮಯ್ಯವರು, ಪಾರ್ಟಿ ಆದೇಶದೊಂದಿಗೆ ಪ್ರತಿಯೊಬ್ಬರು ಅವರ ನಡೆ ನೋಡಿ ಗೆಲ್ಲಿಸಬೇಕು ಅಂತ ಕೇಳ್ಕೊಳ್ತಾರೆ.
ದಕ್ಷಿಣ ಲೋಕಸಭಾ ಕ್ಷೇತ್ರದ ಎಲ್ಲ ಮತ ಬಾಂಧವರೇ, ಇಪ್ಪತ್ತಾರಕ್ಕೆ ಚುನಾವಣೆ ಇದೆ. ಸೌಮ್ಯ ರೆಡ್ಡಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ, ಕೈ ಚಿಹ್ನೆ, ಸೀರಿಯಲ್ ನಂಬರ್ ಮೂರು. ಹುಟ್ಟು ಹೋರಾಟಗಾರ್ತಿ, ಮಾಜಿ ಶಾಸಕಿ, ಹೋರಾಟಗಳಲ್ಲಿ ಯಾವತ್ತೂ ಕೂಡ ರಾಜ್ಯದ ಜನತೆಗೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ ಮುಂದೆ ಇರ್ತಕ್ಕಂಥ ವ್ಯಕ್ತಿತ್ವ ಹೊಂದಿರತಕ್ಕಂಥ ಸೌಮ್ಯ ರೆಡ್ಡಿ ಈ ಬಾರಿ ನೂರಕ್ಕೆ ನೂರು ಭಾಗ ಗೆಲ್ಲುವಂಥ ಅವಕಾಶ ಇದೆ. ಪ್ರಜಾಪ್ರಭುತ್ವ ಉಳಿಬೇಕಾಗಿದ್ರೆ, ಸಂವಿಧಾನ ಉಳಿಬೇಕಾಗಿದ್ರೆ ಕರ್ನಾಟಕದಿಂದ ಹೆಚ್ಚು ಜನ ಲೋಕಸಭಾ ಸದಸ್ಯರು ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆ ಆಗಬೇಕು. ಬೆಂಗಳೂರು ದಕ್ಷಿಣದಲ್ಲೂ ಕೂಡ ಸೌಮ್ಯ ರೆಡ್ಡಿ ಆಯ್ಕೆ ಆದರೆ ನಮಗೆ ರಾಜ್ಯಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ, ಅದು ಬರಗಾಲಕ್ಕೆ ಹಣ ಕೊಡದೇ ಇರ್ತಕ್ಕಂಥದ್ದು ಇರ್ಬೋದು, ಮತ್ತು ಅನುದಾನ ಕೇಂದ್ರ ಸರ್ಕಾರದ ಅನುದಾನದಲ್ಲಿ ತಾರತಮ್ಯ ಇರ್ಬೋದು, ಅಥವಾ ಬೆಂಗಳೂರಿಗೆ ವಿಶೇಷವಾಗಿ ಈ ಕುಡಿಯೋ ನೀರಿಗೆ ಮೇಕೆದಾಟು ಅಣೆಕಟ್ಟು ಕಟ್ಟೋ ವಿಚಾರ ಇರ್ಬೋದು, ಮತ್ತು ಮೂಲಭೂತ ಸೌಕರ್ಯಗಳು ಬೆಂಗಳೂರು ನಗರಕ್ಕೆ ಕೊಡೋದ್ರಲ್ಲಿ ಹೋರಾಟ ಮಾಡುವಂಥ ಶಕ್ತಿ ಇರ್ತಕ್ಕಂಥ, ಮತ್ತು ಹಲವಾರು ಭಾಷೆಗಳನ್ನು ಮಾತಾಡೋದಕ್ಕೆ ಬರ್ತಾ ಇರ್ತಕ್ಕಂಥ, ಮತ್ತು ಎಲ್ಲೇ ಅನ್ಯಾಯ ಆದರೂ ಕೂಡ ಪ್ರತಿಭಟನೆ ಮಾಡುವಂಥ ಶಕ್ತಿ ಇರ್ತಕ್ಕಂಥ ಮಹಿಳೆ ಸೌಮ್ಯ ರೆಡ್ಡಿ. ತಾವೆಲ್ಲ ಕೂಡ ಸೌಮ್ಯ ರೆಡ್ಡಿಗೆ ಮತ ಹಾಕಬೇಕು ಅಂತ ಮನವಿ ಮಾಡ್ತೇನೆ.